Hi guys, welcome back to my YouTube channel. So ಇವತ್ತಿನ ವಿಶೇಷ ಏನು ಅಂದರೆ ಚುಂಚನಗಿರಿ ಜಾತ್ರೆ ಇದೆ, ಮತ್ತು ನಮ್ಮ ಗೆಳೆಯನ ಬರ್ತಡೇ ಇದೆ. ಸೊ ಬರ್ತಡೇ ಅವನು ಆಲ್ರೆಡಿ ಕೆಲಸದಲ್ಲಿರ್ತಾನೆ. ಸೊ ಇವಾಗ ಅಲ್ಲಿ ಹೋಗಿ ಕೇಕ್ ತಗೊಂಡು ಜಾತ್ರೆಯಲ್ಲಿ ಕಟ್ ಮಾಡಿಸ್ಬೇಕು. ಸೊ ನೋಡೋಣ, ತುಂಬ ರಶ್ ಇರುತ್ತೆ ಜಾತ್ರೆ, ಚುಂಚನಗಿರಿ ಜಾತ್ರೆ ನಮಗೆ ಗೊತ್ತಲ್ಲ. ಸೊ ನೋಡೋಣ, ಟ್ರೈ ಮಾಡ್ತೀನಿ. ಆ ಜನದೊಳಗೆ ಕೇಕ್ ತಗೊಂಡು ಅವನಿರೋ ಪ್ಲೇಸ್ಗೆ ಹೋಗಿ ಕಟ್ ಮಾಡಿಸೋದಂದರೆ ತುಂಬ ಈಸಿ ಕೆಲಸ ಅಲ್ಲ. ಬನ್ನಿ ಟ್ರೈ ಮಾಡೋಣ. ಫೈನಲ್ ಗಾಯ್ಸ್ ರೀಚ್ ಆಗಿದ್ವಿ. ಕೇಕು ಕೂಡ ತೊಗೊಂಬಂದಿದ್ದೀನಿ. ನಮ್ಮ ಹುಡುಗ ಎಲ್ಲ ಹೋಗೋಣ 5 ನಿಮಿಷ ಅಂತ ಇನ್ನೂ ಬಂದಿಲ್ಲ, ಕಾಯ್ತಾ ಇದೀವಿ. ಫೈನಲಿ ನಮ್ಮ ಅದ್ದೂರಿ ಆನಂದ್ ಅವರು ಸಿಕ್ಕಿದ್ರು. ಇವಾಗ ಇವ್ರದ್ದು ಬರ್ತಡೇ ಮಾಡೋದಷ್ಟೇ ಬಾಕಿ. ಹುಡ್ಕೋದೇ ಒಂದು ಹಿಂಸೆ ಆಯಿತು, ನೆಟ್ವರ್ಕ್ ಇಲ್ದಲೇ. ನಾವು ಫೋನ್ ಮಾಡ್ಕೊಂಡು ಗುರುಕುಲ ಅಂತ ಸ್ಕೂಲೆಲ್ಲ ಚೇಂಜ್ ಮಾಡಿಬಿಟ್ಟಾರೆ. ಇವಾಗ ಬರೋದು ಹಿಂಸೆ ಆಯಿತು, ಬಂದು ಆದರು. ಅಲ್ಲೊಬ್ರು ಅವರೇ ಬಾಯ್, ಅಲ್ಲೊಂದು ಇಲ್ಲೊಬ್ರು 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 ಸ್ಟಾಪ್, ಇವರೇ ಇವರೇ. ಬರ್ತಡೇ ಮಾಡೋಕ್ಕೆ ನಮ್ಮ ಆನಂದ್ ಅವರು ನೋಡಿ ಎಷ್ಟು ಕಷ್ಟ ಇದೆ, ನಾವು ಬಂದು ಹಿಂಸೆ ಕೊಡ್ತಾ ಇದೀವಿ, ಮಾಡಲೇಬೇಕು ಅಂತ. ಇವಾಗ ಪರ್ಫೆಕ್ಟಾಗಿ ಕಾಣಿಸ್ತದೆ ಬೈ. ಬರ್ತಡೇ ಮಾಡೋಕ್ಕೆ birthday cake ready, birthday boy ready. ತುಂಬ ಸ್ಟ್ರಗಲಲ್ಲಿ ಮಾಡ್ತಾ ಇದೀವಿ ಬರ್ತಡೇ. ಇಲ್ಲ ಸಾರಿ ಅಚ್ಚಯ್ಯ. ಏ ಬನ್ನಿ ಬ್ರೋ, ಬೈ ನಿಮ್ಮ ಹುಡುಗ ಹೌದು.
ಬನ್ನಿರಿ, ಏನಾಗಲ್ಲ ಬನ್ನಿ. ನಾಚ್ಕೊತೀರಪ್ಪ ಬೈ, ತಿನ್ಸಿ ಬೈ ನಿಮ್ಮ ಹುಡುಗಂಗೆ.
ನೀ ಆಗಿರೋದಲ್ಲ ಬೇಗ.
ನೋಡ್ತಾ ಇದ್ದೀರಲ್ಲ.
ತೊಗೊಳ್ಳಿ ಕೇಕ್ ತೊಗೊಳ್ಳಿ.
ಕೆಲಸ ಒಪ್ಕೊಳ್ಳೋದು ಸಾಕು.
ಹಾಂ.
ಅವಾಗಲೇ ಪಾಪ ಅವರು ಬೆಂಗಳೂರಿಂದ ಬಂದವ್ರೆ.
ಹ್ಞೂ. ಹಾಂ.
ಅಷ್ಟು ಟೈಮ್ ಕೊಡೋಕ್ಕಾಗಲಿಲ್ಲ ಬೈ.
ವಾ.
ನೀನು ಜಾತ್ರೆ ಟೈಮ್ ಬಿಟ್ರೆ ನಾವೇನು ಮಾಡೋಕ್ಕಾಗಲ್ಲ. ಇಲ್ಲ, ಜಾತ್ರೆ ಟೈಮ್.
ಪಾಪ ಬೆಂಗಳೂರಿಂದ ಬಂದವ್ರು ಕಣ, ಬರ್ತಡೇ ಮಾಡೋಕೆ ಬಂದ ಅವ್ರಿಗೆ ಟೈಮ್ ಕೊಡೋಕೆ ಒಲೆ ಮೇಲೆ ಇಕ್ಬಿಟ್ಟಿದ್ದು.
ತೊಗೊಳ್ಳಿ. ತೊಗೊಳ್ಳಿ ತೊಗೊಳ್ಳಿ ತೊಗೊಳ್ಳಿ, ಏನಿಲ್ಲ. ಸಚ್ಚೋಣ, ಕೇಕ್ ತೊಗೊಳ್ಳಿ.
ಏ, ಮತ್ತೆ ಕಮ್ಮಿ ಯಾಕೆ ಅನ್ಕಣಿ, ಅಂಟೆ ಐತೆ ಕೈಗೆಲ್ಲ.
ಹಾಂ.
ನಿಮ್ಮ ಹುಡುಗರು ಯಾರು ಬಂದಿಲ್ಲಪ್ಪ? ನಿಮ್ಮ ಹುಡುಗರು ಯಾರು ಬಂದಿಲ್ಲ ಕಣೆ? ಹುಡುಗರ
ಹಾಂ.
ಒಬ್ಬನೇ ಅವಲಿಂದ.
ಬೈ, ನೀವು ತೊಗೊಳ್ಳಿ.
ಸಾಕಣೆ.
ಬರ್ತಡೇ ಫೈನಲಿ ಮುಗೀತು. ಇವಾಗ ಹೋಗ್ತಾ ಇದೀವಿ. ನಮ್ಮ ಬರ್ಡೇ ಬೈ ಡ್ರಾಪ್ ಮಾಡ್ತಾರೆ ಗಂಟೆ ಏನಿಲ್ಲ ಬೈ. ಈಗ ನಿಮ್ಮದು ಜಾತ್ರೆ ಹೆಂಗೆ ನಡೀತಿದೆ ಚುಂಚನಗಿರಿ?
ಬಿಡಿ ಬೈ, ಸೂಪರ್. ನಮಗೆ ಫ್ರೀ ಇಲ್ಲ ಅಷ್ಟೇ.
ಫ್ರೀ ಇಲ್ಲ. ಕಾಲೇಜಿದು ಮೆಮೊರೀಸ್ ಸ್ಟೇಡಿಯಂ ಇದೆ.
ಕಾಲೇಜ್
ಕತ್ಲಲ್ಲಿ ಕಾಣಿಸ್ತಿಲ್ಲ, ನೋವರಿ.
ಕಾಲೇಜಲ್ಲಿ ಇದ್ದಾಗ ನಾವು ಬರ್ತಡೇ ಮಾಡ್ಕೊಳ್ಳಿಲ್ಲ, ಅದಕ್ಕೆ ಇವಾಗ ಇಲ್ಲಿಗೆ ಬಂದು ಬರ್ತಡೇ ಮಾಡ್ಕೊತಾ ಇದೀವಿ.
ಹೌದು. ಯಾವ್ದಾರ ಆರ್ಡ್ರ್ ಇದ್ರೆ ಹೇಳಿ, ಚುಂಚನಗಿರಿ ಜಾತ್ರೆನೇ ಆರ್ಡ್ರು ಎಲ್ಲ ಒಪ್ಕೋತಾರೆ. ನಂಬರ್ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ಕಾಂಟ್ಯಾಕ್ಟ್ ಮಾಡಿ. ಏನಿ ಮದುವೆ, ನಾನ್ ವೆಜ್ಜು ವೆಜ್ಜು ಎಲ್ಲ ಅವೈಲೇಬಲ್. ಬೈ, ನೀನು ಎಲ್ಲಿಗೆ ಹೋಗಿದ್ದೆ ಬೈ ಅವಾಗ?
ಅಲ್ಲಿ ನಾವು ಊಟ ಇದಕ್ಕೆ ಹೋಗ್ತಿದ್ವಲ್ಲ, ಯಾವ ಊಟಕ್ಕೆ?
ಹಾಂ ಹಾಂ.
ಹಾಂ, ಇದ್ರೊಳಗೆ ಹೋಗಿದ್ದೆ.
ಬರದಾ ಸಿಗದಾ?
ಸಿಗೋಣ.
ಓಕೆ.
ಮತ್ತೆ.
ಬೈ.
ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ಜಾತ್ರೆ ನೋಡಿ ಹೋಗಿ. ಊಟ ಮಾಡೋ ಮುಂದೆ ಬನ್ನಿ, ಮುಂದೆ ಬನ್ನಿ, ದಯಮಾಡಿ. ಎದ್ದೇಳ್ರಿ ಮೇಲೆ. ನಿಮ್ಗೆ ಒಂದ್ಸಾರಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ದಯಮಾಡಿ ಎಲ್ಲ ಭಕ್ತರು ಸಹಕರಿಸಬೇಕು. ನಿಮ್ಗೋಸ್ಕರ ಮಾಡಿರೋದು. ಕೆಳಗಡೆ ಹೋಗಿ ಊಟ ಮಾಡಿ.
ಏನೇನು ಮಾತಾಡ್ತಾರೆ, ಮಾತಾಡಿ ಹಿಂದಿಂದ.
ಹೋದ ಆಗಿದೆ ಅಂತ ಗೊತ್ತಾದ್ರೆ ಹೆಂಗೆ ಅಂತ.
ನಾನೇ ಮಾಡಿರಲ್ಲ ವಿಡಿಯೋ, ಪಾಸ್ ಮಾಡಿದ್ದೆ.
ನೀವು ಬರೀ ಟೊಪ್ಪಿ ಮಾಡ್ಕೊಂಡು.
ತೇರು ಎಳೆಯೋದು ನಾಳೆ ಬೆಳಗಿನ ಜಾವ 4 ಗಂಟೆಗೆ ಎಳೀತಾರೆ. ಸೊ ಇವಾಗ ಜಾತ್ರೆ ಸುಮ್ಮನೆ ಕ್ಯಾಶುವಲಾಗಿ ನೋಡೋದು ಬರೋದಷ್ಟೇ. ಸೊ ಇವಾಗ ಇಲ್ಲಿ ನಾಟಕಗಳು, ಸ್ಕಿಟ್ಗಳು ಮತ್ತು ಬೇರೆ ಬೇರೆ ಕಲ್ಚರ್ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ. ಸೊ ಅದಲ್ಲದೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಸೊ ನಿಮಿಷ ತೇರು ಬೀದಿಗೆ ಬಂದಿರೋದು ಇವಾಗ ನಾನು. ತೇರು ಬೀದಿ ತೋರಿಸ್ತೀನಿ ನೋಡ್ರಿ. ಗೈಸ್ ನೋಡಿ, ಇದೇ ತೇರು. ಸೊ ಇದೇ ತೇರು ನಾಳೆ ಬೆಳಗಿನ ಜಾವ ಎಳೀತಾರೆ, 4 ಗಂಟೆ ಇಲ್ಲ 6 ಗಂಟೆ. ಸೊ ವಿಷಯ ಏನು ಅಂದರೆ ಕಲ್ಯಾಣಿ ಹತ್ರ ಹೋಗ್ಬೇಕಿತ್ತು, ಕಾರಣಾಂತರದಿಂದ ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಲೇಟ್ ಆಗಿತ್ತು, ನಾವು ಬಂದಿತ್ತು ಲೇಟು. ಸೊ ಹೋಗ್ತಾ ಇದ್ದೀವಿ, ಲೇಟ್ ಆಗುತ್ತೆ ಅಂತ ಅಲ್ಲಿ ಹೋಗೋಕ್ಕಲ್ಲ, ಜನ ರಶ್ ಇದ್ದಾರೆ ಅಂತ. ಸೊ ಹಿಂಗೆ ಊರಿಗೆ ಹೋಗ್ತಾ ಇದೀವಿ. ಸೊ ಗೈಸ್, ಅಲ್ಲಿಂದ ಬಂದು ಇಲ್ಲಿ ಟೀ ಕುಡಿಯೋಕ್ಕೆ ನಿಲ್ಸಿದ್ದೀವಿ. ಸೊ ಇಲ್ಲಿ ಟೀ ಕುಡ್ಕೊಂಡು ಸೀದಾ ಮನೆಗೆ. ಸೊ ಗೈಸ್, ಈ ವಿಡಿಯೋ ಜಾತ್ರೆ ಆದಮೇಲೆ ನೆಕ್ಸ್ಟ್ ವಿಡಿಯೋಗೆ ಇದು ಶೂಟ್ ಮಾಡ್ತಾ ಇರೋದು. ಸೊ ಏನಕ್ಕೆ ಅಂದರೆ ಜಾತ್ರೆಲಿ ಸ್ವಲ್ಪ ಕವರ್ ಮಾಡೋಕ್ಕಾಗಲಿಲ್ಲ ವಿಡಿಯೋನ. ಸೊ ಅಂದರೆ ಕಲ್ಯಾಣಿ ಹತ್ರ ವೀಡಿಯೋ ಶೂಟ್ ಮಾಡಿಲ್ಲ. ಸೊ ಮತ್ತು ವರ್ಷ ವರ್ಷ ನಾವು ಬೆಟ್ಟದ ಮೇಲೆ ಹೋಗ್ತಿದ್ದೋ. ಸೊ ಈ ವರ್ಷ ಬೆಟ್ಟನೂ ಹತ್ತಕ್ಕಾಗಲಿಲ್ಲ, ಸ್ವಲ್ಪ ಟೈಮ್ ಕೂಡ ಅಡ್ಜಸ್ಟ್ ಆಗಲಿಲ್ಲ. ಸೊ ಅಲ್ಲಿ ಕಲ್ಯಾಣಿ ಹತ್ರ ಪೂಜೆ ಎಲ್ಲ ಚೆನ್ನಾಗಿರುತ್ತೆ, ಆದರೆ ಆ ಪೂಜೆ ಯಾಕೆ ಮಾಡ್ತಾರೆ ಅಂತ ನಿಮ್ಗೆ ಹೇಳೋಣ ಅಂತಿದೆ. ಸೊ ಅಲ್ಲೂ ಕೂಡ ಹೋಗೋಕ್ಕಾಗಲಿಲ್ಲ. ಸೊ ಅದಾದಮೇಲೆ ಬೆಟ್ಟದ ಮೇಲಿಂದ ವ್ಯೂ ಎಲ್ಲ ಚೆನ್ನಾಗಿರ್ತಿತ್ತು. ಸೊ ಅಲ್ಲೂ ಕೂಡ ಹೋಗೋಕ್ಕಾಗಲಿಲ್ಲ ಈ ವರ್ಷ. ಸೊ ಇನ್ನೊಂದು ಏನು ಅಂದರೆ ಚುಂಚನಗಿರಿ ವಿಡಿಯೋದು ಕಲ್ಯಾಣಿ ಹತ್ರ ಪೂಜೆ ಯಾಕೆ ಮಾಡ್ತಾರೆ ಮತ್ತು ಚುಂಚನಗಿರಿ ಸ್ಟೋರಿ ಏನು ಅಂತ ನಿಮಗೆ ಒಂದು ವೀಕ್ ಆದಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗುವ, ಅಲ್ಲಿವರೆಗೂ ಬಾಯ್.